ಹಲೋ ಫ್ರೆಂಡ್ಸ್, ಬನ್ನಿ ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಕೊಟ್ಟು ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುವುದಕ್ಕಿಂತ ನಮ್ಮ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಯೂಸ್ ಮಾಡಿಕೊಂಡು how to glow beautiful, how to look, ಹೇಗೆ ನಮ್ಮ ಸ್ಕಿನ್ನನ್ನು ತುಂಬ ಫಳಫಳ ಅಂತ ಹೊಳೆಯುವ ಹಾಗೆ ತುಂಬ ಕಡಿಮೆ ಖರ್ಚಿನಲ್ಲಿ ನೀವು ಪಾರ್ಟಿಗೆ ಹೋಗಬೇಕಂದ್ರೆ ಮೊದಲೇ ದಿನ ಇದು ಮಾಡಿದರೆ ಸಾಕು, ಸಖತ್ತಾಗಿ ಗ್ಲೋ ಆಗಿ ಬರುತ್ತೆ. ನಾನು ಆಲ್ರೆಡಿ ಮಾಡ್ತಾ ಇದ್ದೀನಿ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನೇನು ಬೇಕಾಗುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ, ಬನ್ನಿ. ನಿಮ್ಮ ಮನೆಯಲ್ಲಿ ಆಲ್ರೆಡಿ ಟೊಮೆಟೊ ಇರುತ್ತೆ ಅಲ್ವಾ? ಇದ್ರದ್ದೆಲ್ಲ ಯೂಸು ಯಾಕೆ ಮಾಡಬೇಕು, ಇದು ಏನೂ ಸೈಡ್ ಇಫೆಕ್ಟ್ ಇಲ್ಲ, ಇಷ್ಟೊಂದು ಗ್ಲೋ ಬರುತ್ತಲ್ವಾ. ಆಫ್ಟರ್ 40 ಏಜ್ ಚರ್ಮ ಸುಕ್ಕುಗಟ್ಟುತ್ತೆ ಅಂತ ಹೇಳ್ತಾರೆ, ಕಲೆಗಳು ಬೀಳುತ್ತೆ, ಸ್ಕಿನ್ನೆಲ್ಲ ಒಂಥರ ಡಲ್ ಲುಕ್ ಇರುತ್ತೆ ಅಂತ ಹೇಳ್ತಾರೆ. ಆದರೆ ಇದನ್ನು ಮಾಡೋದ್ರಿಂದ 15 ಡೇಸ್ ಒನ್ಸು, ವೀಕ್ಲಿ ಒನ್ಸು ಮಾಡ್ಬೋದು. ಇದು ಏನೂ ಸೈಡ್ ಇಫೆಕ್ಟ್ ಆಗಲ್ಲ. ಇದನ್ನು ಮಾಡಿ ನೋಡಿ, ಖಂಡಿತ 100% ನಾನು ಹೇಳ್ತೀನಿ, ನಿಮ್ಮ ಸ್ಕಿನ್ ಇಷ್ಟು ಗ್ಲೋ ಮಾಡುತ್ತೆ. ಆಮೇಲೆ ಯಾವ ಪಿಂಪಲ್ಸು ಇರಲ್ಲ, ಪಿಂಪಲ್ಸ್ ಬರಲ್ಲ, ಆಮೇಲೆ ಕಲೆಗಳು ಬೀಳಲ್ಲ, ತುಂಬ ಶೈನಿ ಇರುತ್ತೆ. ಇಷ್ಟೊಂದು ಸಾಫ್ಟ್ ಸ್ಕಿನ್ ಆಗುತ್ತಂದರೆ ಅಷ್ಟು ಸಾಫ್ಟ್ ಆಗುತ್ತೆ. Okay, start. Already video ನೀವು ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಾದರೂ ಇದ್ದರೆ ನೀವು ಪ್ರಶ್ನೆ ಕೇಳಿ, ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. ಅದೇ ಥರ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ತೆಗೆದುಕೊಂಡು ಬರ್ತೀನಿ. ಸರಿ ನೋಡಿ, ನಾನು ಏನು ಮಾಡಿದೆ, ಹಾಫ್ ಟೊಮೆಟೊವನ್ನು ತೆಗೆದುಕೊಂಡು ತುಂಬ ಎಂಡ್ ತಕ್ಕ ನೋಡಿ, ಎಂಡ್ವರೆಗೂ ಮಿಸ್ ಮಾಡಬೇಡಿ. ಯಾಕಂತಂದರೆ ಪ್ರೊಸೀಜರ್ಸ್ ಏನಿದೆ ಅಂತಂದರೆ ಕ್ಲೀನ್ಸಿಂಗ್ ಆಗಲಿ, ಸ್ಕ್ರಬ್ ಆಗಲಿ, ಪ್ಯಾಕ್ ಆಗಲಿ, ಆಮೇಲೆ ಮಾಯ್ಶ್ಚರೈಸರ್, ಇದು ನಾಲ್ಕು ನಾವು ಮೇಂಟೈನ್ ಮಾಡಬೇಕು ಪ್ರಾಪರಾಗಿ. ಆವಾಗ ಅದು ಸ್ಕಿನ್ನು ತುಂಬ ಟೈಟಾಗಿ, ಬ್ರೈಟ್ನೆಸ್ ತುಂಬ ನೀಟಾಗಿ ಬ್ರೈಟಾಗಿ ಗ್ಲೋ ಬರ್ತಾ ಬರ್ತಾ ನೀವು 2 ಮಂತ್ಸ್ನಲ್ಲೇ ಇದು ಎಫೆಕ್ಟ್ ನೋಡ್ಕೋಬೋದು. ಸೊ ಹೇಗೆ ಮಸಾಜ್ ನಾನು ವಿಡಿಯೋದಲ್ಲಿ ಹೇಗೆ ತೋರಿಸಿದ್ದೀನಿ, ಹೇಗೆ ರೌಂಡ್ ಮಸಾಜ್ ಮಾಡಬೇಕು, ಆಮೇಲೆ ಹೇಗೆ ಅದು ಪ್ಯಾಕನ್ನು ಹಚ್ಕೋಬೇಕು, ಆಮೇಲೆ ಎಷ್ಟು ನಿಮಿಷ ಅದನ್ನು ಮಸಾಜ್ ಮಾಡಬೇಕು, ನಾವು ಕ್ಲೆನ್ಸಿಂಗ್ ಮಾಡಬೇಕು, ಆಮೇಲೆ ಆ ಪ್ಯಾಕನ್ನು ಎಷ್ಟು ನಿಮಿಷ ಇಡಬೇಕು. ಆಮೇಲೆ ಜಾಸ್ತಿ ನಾವು ಏನಂತಂದರೆ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಪ್ಯಾಕ್ ಹಚ್ಚಿ ಆದಮೇಲೆ ಸ್ಕ್ರಬ್ಬು ತುಂಬ ಚೆನ್ನಾಗಿ ಜೋರಾಗಿ ಮಾಡ್ತಾರೆ. ಆವಾಗ ಸ್ಕಿನ್ನು ತುಂಬ ಲೂಸ್ ಲೂಸ್ ಇದನ್ನಾಗಿ ಆಮೇಲೆ ಸ್ಕ್ರ್ಯಾಚಸ್ ಬೀಳುತ್ತೆ. ಸೊ ಆ ಥರ ಎಲ್ಲ ಮಾಡಬಾರ್ದು. ನೀಟಾಗಿ ನೀವು ರೌಂಡ್ ಒಂದು ಸಾಫ್ಟಾಗಿ ಚೆನ್ನಾಗಿ ರೊಟೇಟ್ ಮಸಾಜ್ ಮಾಡಿ. ಟೊಮೆಟೊ ನಾನು ತೋರಿಸಿದ್ದೀನಲ್ವ, ಟೊಮೆಟೊ ಟೊಮೆಟೊದಲ್ಲಿ ಸಕ್ಕರೆ ಹಾಕಿ ಜೇನುತುಪ್ಪ ಸ್ವಲ್ಪ, ಅಂದರೆ ನಾನು ತೋರಿಸಿದ್ದೀನಲ್ವ ವಿಡಿಯೋದಲ್ಲಿ, ಸ್ವಲ್ಪ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕ್ಲೆನ್ಸಿಂಗ್, ಅಂದರೆ ಏನೇ ಡೆಡ್ ಸ್ಕಿನ್ ಆಗಲಿ ಎಲ್ಲ ಹೋಗ್ಬಿಡುತ್ತೆ ಫುಲ್ಲು. ಅದನ್ನು ಮಾಡಿದ ಆದ ಮೇಲೆ ನೀವು ಕ್ಲೀನಾಗಿ ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿ ಆಮೇಲೆ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ ಮೇಲೆ ನೋಡಿ ನೀವು ಎಷ್ಟೊಂದು ಸಾಫ್ಟಾಗಿರುತ್ತೆ. ಆಮೇಲೆ ಡೆಡ್ ಸ್ಕಿನ್ನು ಈ ನೋಸ್ ಪಕ್ಕದಲ್ಲಿ ಇರುತ್ತಲ್ವ, ಅದೆಲ್ಲ ಹೋಗಿರುತ್ತೆ, ಕಲೆ ಏನೂ ಇರಲ್ಲ. ಅಂದರೆ ಒಂಥರ ಅದು ಡೆಡ್ ಸ್ಕಿನ್ಸ್ ಅಂತ ಇರುತ್ತಲ್ಲ, ಅದೆಲ್ಲ ಹೋಗಿರುತ್ತೆ. ಆಮೇಲೆ ಪ್ಯಾಕು. ಸೊ ಪ್ಯಾಕನ್ನು ಹೇಗೆ ತಯಾರು ಮಾಡಬೇಕು, ಆ ಪ್ಯಾಕನ್ನು ಎಷ್ಟು ನಿಮಿಷ ನೀವು ಹಚ್ಚಿ ಇಟ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ನೆಕ್ಸ್ಟು ಸೆಕೆಂಡ್ ಸ್ಟೆಪ್ ಇದು. ಈ ಪ್ಯಾಕಿಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು, ಫಸ್ಟು ನಮಗೆ ಮುಲ್ತಾನಿ ಮಿಟ್ಟಿ ಬೇಕೇ ಬೇಕು, ಸ್ಯಾಂಡಲ್ವುಡ್ ಪೌಡರ್, ಚಂದನ್ ಅಂತೀವಲ್ವ ಚಂದನ್, ಆ ಸ್ಯಾಂಡಲ್ವುಡ್ಡು, ಆಮೇಲೆ ನಿಮ್ಮ ಮನೆಯಲ್ಲಿ ಸಿಗುವಂಥ ಕಡಲೆ ಹಿಟ್ಟು ತಗೊಳ್ಳಿ, ಆಮೇಲೆ ಕಾಫಿ ಪೌಡರು, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು. ಇದ್ರದ್ದೆಲ್ಲ ಒಂಥರ ಮೆಡಿಸ್ನಲ್ ಯೂಸಸ್ ಇದೆ, ಆಮೇಲೆ ಸೈಂಟಿಫಿಕ್ ರೀಸನು ಇದೆ. ಇವೆಲ್ಲ ಯಾಕೆ ಯೂಸ್ ಮಾಡಬೇಕು, ಸ್ಕಿನ್ನನ್ನು ತುಂಬ ಒಳ್ಳೆ ಗ್ಲೋ ಕೊಡ್ತವೆ ಇವು. ಸೊ ವೀಕ್ಲಿ ಒನ್ಸ್ ನೀವು ಮಾಡಿ ಇದನ್ನೆಲ್ಲ ನೀಟಾಗಿ ಲಂಪ್ಸ್ ಇಲ್ದೇ ಕಲಿಸ್ಕೊಂಡ್ಬಿಟ್ಟು ನೀಟಾಗಿ ಪ್ಯಾಕನ್ನು ಹಚ್ಕೊಂಡು ಅಟ್ಲೀಸ್ಟ್ ಮಿನಿಮಮ್ ಅಂದರೆ ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿ. 10 ಮಿನಿಟ್ಸ್ ವೆಯ್ಟ್ ಆದಮೇಲೆ ಆಮೇಲೆ ನೀವು ಮಾತಾಡಬಾರ್ದು. ಪ್ಯಾಕ್ ಹಚ್ಕೊಂಡ್ಮೇಲೆ ಸೈಲೆಂಟಾಗಿ ಕೂತ್ಕೊಂಡ್ಬಿಡಬೇಕು, ಮಾತಾಡಬಾರ್ದು. ಅದು ಮಾತಾಡಿದ್ರಂದರೆ ಮುಲ್ತಾನಿ ಮಿಟ್ಟಿ ಇರುತ್ತಲ್ಲ, ಕ್ರ್ಯಾಕ್ ಆಗಿಬಿಡುತ್ತೆ. ಸೊ ಕ್ರ್ಯಾಕ್ ಆಗಲ್ದ ಹಾಗೆ ನೀವು ಮಾತಾಡದೇ ಮಲಗ್ಬೋದು, ಇಲ್ಲ ಕೂತ್ಕೊಂಡು ಏನಾದರೂ ನೀವು TV ಅದು ಇದು ಏನಾದರೂ ವಾಚ್ ಮಾಡ್ಬೋದು. ಒಂದು 10 ಮಿನಿಟ್ಸ್ ಬಿಡಿ, ಫುಲ್ ಡ್ರೈ ನಾನು ತೋರಿಸಿದ್ದೀನಿ, ಫುಲ್ ಡ್ರೈ ಆಗಿರುತ್ತೆ. ಆ ಡ್ರೈ ಆದ ಮೇಲೆ ನೀವು ಮುಖವನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಅದೇ ಹೇಳಿದ್ನಲ್ಲ, ಪ್ಯಾಕ್ ಕಮ್ ಸ್ಕ್ರಬ್ ಇದು. ಈ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡೋದ್ರಿಂದ ಪ್ಯಾಕ್ ಕಮ್ ಸ್ಕ್ರಬ್ ಆಗುತ್ತೆ. ಹೇಗಂತಂದರೆ ನಿಧಾನಕ್ಕೆ ಅದು ಪ್ಯಾಕ್ ಡ್ರೈ ಆದಮೇಲೆ ನೀವು ಅದನ್ನು ನೀರಿನಿಂದ ಸ್ವಲ್ಪ ವೆಟ್ ಮಾಡ್ಕೊಂಡು ನಿಧಾನಕ್ಕೆ ರೌಂಡ್ ಮೋಷನ್ದಲ್ಲಿ ಸ್ಕ್ರಬ್ ಮಾಡ್ಕೊಳ್ಳಿ ವಾಶ್ರೂಮ್ದಲ್ಲಿ. ಸೊ ಆ ಸ್ಕ್ರಬ್ ಮಾಡ್ಕೊಂಡ ತಕ್ಷಣವೇ ಇದ್ದ ಎಲ್ಲ ಏನೇ ಇರಲಿ ನಮ್ಮ ಬ್ಯಾಕ್ಟೀರಿಯಾಸ್ ಅಂತ ಹೇಳ್ತೀವಲ್ಲ, ಅದೆಲ್ಲ ಕೂಡ ವಾಶ್ ಆಗುತ್ತೆ, ಆಮೇಲೆ ಕ್ಲೀನ್ ಆಗುತ್ತೆ ಸ್ಕಿನ್ನು. ಆ ಪೋರ್ಸು ಅದು ಇದು ಎಲ್ಲ ಇರುತ್ತಲ್ವ, ಎಲ್ಲ ಕ್ಲೀನಾಗಿ ಇಷ್ಟು ಕ್ಲೀನ್, ಅಷ್ಟು ಸ್ವಚ್ಛ ಸಾಫ್ಟಾಗಿ ಕಾಣುತ್ತೆ ಅಂದರೆ ಅಷ್ಟು ಸಾಫ್ಟಾಗಿ ಕಾಣುತ್ತೆ ನಿಮ್ಮ ಮುಖ. ನೆಕ್ಸ್ಟು ಆಮೇಲೆ ನೀವು ಈಗ ನೋಡಿ, ನಾವು ಫಸ್ಟು ಏನು ಹೇಳಿದ್ವಿ, ಟೊಮೆಟೊ ಇದರದಿಂದ ಕ್ಲೀನ್ಸಿಂಗ್ ಮಾಡ್ಕೊಂಡ್ವಿ, ಆಯಿತಾ? ಸೊ ಕ್ಲೀನ್ಸಿಂಗು ಮಾಯಿಶ್ಚರೈಸರು ಎರಡೂ ಕೊಡ್ತು ಅದು ಸ್ಟಾರ್ಟಿಂಗು. ಆಮೇಲೆ ನಾವು ಪ್ಯಾಕ್ ಕಮ್ ಸ್ಕ್ರಬ್ ಆಯಿತು. ಅದಾದಮೇಲೆ ನೆಕ್ಸ್ಟು ನಿಮ್ಮ ಮನೆಯಲ್ಲಿ ಅಲೋವಿರಾ ಜೆಲ್ ಇರಲಿ, ಇಲ್ಲ ಯಾವುದೇ ಮಾಯಿಶ್ಚರೈಸರ್ ಕ್ರೀಮ್ ಇರಲಿ, ಅದನ್ನು ಹಚ್ಕೊಂಡು ಬಿಟ್ಬಿಡಿ. ಇದನ್ನು ನೀವು ಆಲ್ವೇಜ್ ಈವ್ನಿಂಗು ಇಲ್ಲ ನೈಟ್ ಮಲಗೋದಕ್ಕಿಂತ ಮುಂಚೆ ಮಾಡಿ. ನೆಕ್ಸ್ಟ್ ಪಾರ್ಟಿಗೆ ಹೋಗಲಿಕ್ಕೆ ನೀವೇ ರೆಡಿ ಆಗ್ತೀರಾ. ಸ್ಕಿನ್ ಎಷ್ಟು ಫಳ ಫಳ ಅಂತ ಬ್ರೈಟ್ ಲುಕ್ಕು ಕೊಡುತ್ತೆ ಅಂತಂದರೆ, ಒಂದು 2 ಮಂತ್ಸ್ ಹೀಗೆ ಮಾಡಿ ನೋಡಿ, ನೀವೇ ಹೇಳ್ತೀರಾ ವಾವ್ ಸೂಪರ್ ಅಂತ. ಸರಿ, ಎಲ್ರಿಗೂ ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you friends.